Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 notification ಇವಾಗಲೇ ರಿಲೀಸ್ ಆಗಿದೆ. ಸೊ ಆಲ್ರೆಡಿ 29/7/2024ಗೆ ಅಪ್ಲಿಕೇಶನ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ, ಸೊ ಯಾರೆಲ್ಲ ಅಪ್ಲೈ ಮಾಡೋಕ್ಕೆ ಆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಿ, ಸೊ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2024ಗೆ ಆನ್ಲೈನ್ನಲ್ಲಿ ನಿಮ್ಮ ಮೊಬೈಲನ್ನು ಬಳಸಿ ಅಥವಾ ಲ್ಯಾಪ್ಟಾಪನ್ನು ಬಳಸಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕರ್ನಾಟಕ SET 2024ಗೆ ನೀವು ಏನಾದರೂ ಅಪ್ಲೈ ಮಾಡೋದಿದ್ರೆ, ಸೊ ನೀವು ಅಪ್ಲೈ ಮಾಡೋದಕ್ಕಿಂತ ಮೊದಲು ಈ ಒಂದು ವಿಡಿಯೋನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಇದರಿಂದ ನೀವು ಯಾವ ರೀತಿ ಅಪ್ಲೈ ಮಾಡಬೇಕಂತ ಎಲ್ಲ ನಿಮಗೆ ಗೊತ್ತಾಗ್ತಾ ಇದೆ. ಸೊ ನೀವು ಮೊದಲಿಗೆ ಕರ್ನಾಟಕ SET ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಲು ಮೊದಲು ಗೂಗಲ್ಗೆ ಹೋಗಿ ಇಲ್ಲಿ KEA ಅಂತ ಸರ್ಚ್ ಮಾಡಿದರೆ ಸಾಕು, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. ಸೊ ಈ ಕಳೆದ ಬಾರಿಯಿಂದ ಈ ಒಂದು ಕರ್ನಾಟಕ SET ಎಕ್ಸಾಮಿನೇಷನನ್ನು KEAದವ್ರು ನಡೆಸ್ಕೊಡ್ತಾ ಇದ್ದಾರೆ. ಸೊ ಅದಾದ ನಂತರ ನೀವು ಇಲ್ಲಿ KEA home ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆವಾಗ ನಿಮಗೆ KEAನ ಒಂದು ಹೋಮ್ ಪೇಜ್ ಬರ್ತಾ ಇದೆ. ಸೊ ಇದರಲ್ಲಿ ನೀವು ಪ್ರವೇಶ ಅಂತ ಇದೆ. ಸೊ ಈ ಪ್ರವೇಶದ ಮೇಲೆ ನೀವು ಕ್ಲಿಕ್ ಮಾಡಿ ಮೊದಲನೇ ಲಿಂಕ್ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset 2024. So ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ kset 2024 online application link 30/7/2024 ಅಂತ ಇದೆ. ಕೆಳಗಡೆ Karnataka SET 2024 online ಅರ್ಜಿಯ ದಿನಾಂಕವನ್ನು ಮುಂದೂಡಿರುವುದರ ಬಗ್ಗೆ ಇದೆ. ಮೂರನೇದು kset 2024 ಅಧಿಸೂಚನೆ ಬಗ್ಗೆ ಇದೆ. ಸೊ ಇಲ್ಲಿ ನೀವು ಮೊದಲನೇ ಲಿಂಕ್ ಬಂದ್ಬಿಟ್ಟು Karnataka SET 2024 online application link, ಈ ಒಂದು ಲಿಂಕನ್ನ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ submit application for the Karnataka State Eligibility Test ಅಂತ ಇದೆ. Next upload your photo and signature ಅಂತ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಫೀ ಪೇಮೆಂಟ್ ಅಂತ ಇದೆ. ನೆಕ್ಸ್ಟ್ ಪ್ರೀ ಅಪ್ಲಿಕೇಶನ್ ಅಂತ ಇದೆ. ಸೊ ನೀವು ಇಲ್ಲಿ ಮೊದಲಿಗೆ submit application for the Karnataka State Eligibility Test ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ನಿಮಗೆ ಮೊದಲಿಗೆ online application for the Karnataka State Eligibility Test ಅಂತ ಇದೆ. ಸೊ ಇಲ್ಲಿ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ 13/7/2024. ಸೊ ಇದಾದ ನಂತರ ನೀವು KSET ಅಂತ ಇದೆ, ಇಲ್ಲಿ ನೀವು KSET ಅಂತ ಇರುತ್ತೆ, ಇಲ್ಲಿ ಏನು ಸೆಲೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ನಂತರ ಬಂದ್ಬಿಟ್ಟು ಸೆಲೆಕ್ಟ್ ಸಬ್ಜೆಕ್ಟ್, ವಿಷಯವನ್ನು ಆಯ್ಕೆ ಮಾಡಿ ಅಂತ ಇದೆ. ಸೊ ಇಲ್ಲಿ ನೀವು ಹಲವು 41 ಸಬ್ಜೆಕ್ಟ್ಗಳಲ್ಲಿ ಈ ಒಂದು KSET ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಕಾಮರ್ಸ್ ಆಗಿರ್ಬೋದು, ಇಕನಾಮಿಕ್ಸ್ ಆಗಿರ್ಬೋದು, ಇಂಗ್ಲೀಷ್, ಪೊಲಿಟಿಕಲ್ ಸೈನ್ಸ್ ಈ ಸಬ್ಜೆಕ್ಟ್ಗಳಲ್ಲಿ ನಿಮ್ಮ ಒಂದು ಸಬ್ಜೆಕ್ಟನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂತರ have you got eligibility with the same subject before, ನೀವು ಮೊದಲು ಅದೇ ವಿಷಯಕ್ಕೆ ಅರ್ಹತೆಯನ್ನು ಪಡೆದಿದ್ದೀರಾ ಅಂತ ಕೇಳ್ತಾ ಇದೆ. ನೀವೇನಾದರೂ ಮೊದಲಿಗೆ ಈ ಒಂದು ಸಬ್ಜೆಕ್ಟ್ನ ಮೇಲೆ KSET pass ಆಗಿದ್ದರೆ ಹೌದು ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರಾಗ ಇಲ್ಲಿ ನೀವು ನೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ applicants name as in category certificate. So ನೀವು ಇಲ್ಲಿ ನಿಮ್ಮ ಪೂರ್ಣ ಹೆಸರನ್ನು ಬರೀಬೇಕಾಗಿರುತ್ತೆ. ಸೊ ಇದಕ್ಕಾಗಿ ನೀವು ನಿಮ್ಮ ಒಂದು ಕೆಟಗರಿ ಸರ್ಟಿಫಿಕೇಟನ್ನು, ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟನ್ನು ನೋಡಿಕೊಂಡು ಅದರಲ್ಲಿ ಯಾವ ರೀತಿ ಇದೆಯಲ್ಲ ಅದೇ ರೀತಿ ನೀವು ನಿಮ್ಮ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ಸೊ ಅದೇ ಸೇಮ್ ನೇಮ್ ನಿಮ್ಮ ಒಂದು ಮಾರ್ಕ್ಶೀಟ್ನಲ್ಲಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಸೊ ಜೆಂಡರ್ ಇದೆ, ಮೇಲ್ ಫಿಮೇಲನ್ನು ಸೆಲೆಕ್ಟ್ ಮಾಡಬೇಕು. ನಂತರ are you married ಅಂತ ಇದೆ, ಮ್ಯಾರಿಡ್ ಇದ್ದರೆ ಎಸ್ ಅಂತ ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲಿ ನೋ ಅಂತಂದ್ರೆ ಇಲ್ಲ ಅಂತಂದರೆ ನೋ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮ್ಮ ಫಾದರ್ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ನಂತರ ಮದರ್ ಹೆಸರನ್ನು ಟೈಪ್ ಮಾಡಬೇಕು. ನಂತರ ಬಂದ್ಬಿಟ್ಟು ರಿಸರ್ವೇಷನ್ ಕ್ಯಾಟಗರಿ ಅಂತ ಇದೆ. ಸೊ ಇಲ್ಲಿ SC, ST, category 1, category 2A, 2B, 3A, 3B, GM ಅಂತ ಇದೆ. ಸೊ ನೀವು ಯಾವ ಒಂದು ಕ್ಯಾಟಗರಿನಲ್ಲೇ ಬರ್ತೀರಾ ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ನೀವು ಯಾವ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀರಲ್ಲ ಆ ಕ್ಯಾಟಗರಿಯ ಒಂದು ನಿಮ್ಮ ಹತ್ರ ಕಾಸ್ಟ್ ಸರ್ಟಿಫಿಕೇಟ್ ಇರಲೇಬೇಕು. ನಂತರ ಬಂದ್ಬಿಟ್ಟು ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇದೆ. ಈ ಡೇಟ್ ಆಫ್ ಬರ್ತನ್ನು ನೀವು ಸೆಲೆಕ್ಟ್ ಹಾಕುವಾಗ ನಿಮ್ಮ ಒಂದು SSLC marks ಕಾರ್ಡ್ನಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆಯಲ್ಲ ಅದನ್ನೇ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಸೆಲೆಕ್ಟ್ ಡೇಟ್ ಅಂತ ಇದೆ, ಡೇಟ್ ಸೆಲೆಕ್ಟ್ ಮಾಡಿ, ಮಂತ್ ಇದೆ, ಮಂತ್ ಸೆಲೆಕ್ಟ್ ಮಾಡಿ, ನಂತರ ಇಯರ್ ಇದೆ, ಮೂರನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಬಂದ್ಬಿಟ್ಟು ಇಲ್ಲಿ ಅಡ್ರೆಸ್ ಫಾರ್ ಕಮ್ಯುನಿಕೇಷನ್ ಅಂತ ಬರುತ್ತೆ, ಇಲ್ಲಿ ಅಡ್ರೆಸ್ಸನ್ನು ಹಾಕಬೇಕು. ನಂತರ ನಿಮ್ಮ ಒಂದು ತಾಲೂಕನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಸ್ಟೇಟ್ ಅಂತ ಇದೆ, ಕರ್ನಾಟಕ ಅಂತ ಸ್ಟೇಟ್ ಸೆಲೆಕ್ಟ್ ಮಾಡಬೇಕು. ನಂತರ ನಿಮ್ಮೊಂದು ಪಿನ್ ಕೋಡ್ ನಂಬರನ್ನು ಇಲ್ಲಿ ಹಾಕಬೇಕು. ನಂತರ ನಿಮ್ಮೊಂದು ಸರಿಯಾದ ಮೊಬೈಲ್ ನಂಬರನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕು. ಅದೇ ರೀತಿ ನಂತರ ನಿಮ್ಮ ಒಂದು ಸರಿಯಾದ ಇಮೇಲ್ ಐಡಿಯನ್ನು ಕೂಡ ಇಲ್ಲಿ ಎಂಟರ್ ಮಾಡಬೇಕು. ನಂತರ ಇಲ್ಲಿ ಪರ್ಸನ್ ವಿತ್ ಡಿಸೆಬಿಲಿಟಿ, ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿ ಅಂತ ಇದೆ, ಎಸ್ ಮತ್ತು ನೋ ಅಂತ ಇದೆ. ನೀವೇನಾದರೂ ಡಿಸೆಬಿಲಿಟಿಯನ್ನು ಹೊಂದಿದ್ರೆ ಎಸ್ ಅಂತ ಮಾಡಬೇಕು, ಇಲ್ಲ ಅಂತಂದರೆ ನೋ. ನಂತರ ನಿಮ್ಮೊಂದು 10th SSLC register ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ನಂತರ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಅಂತ ಇದೆ. ಸೊ ನೀವು ಇಲ್ಲಿ ಮಾಸ್ಟರ್ ಡಿಗ್ರಿ ಅಂತ ಸೆಲೆಕ್ಟ್ ಮಾಡಬೇಕು. ನಂತರ have you passed in PG exams? So ನೀವೇನಾದರೂ PGನಲ್ಲಿ ಪಾಸ್ ಆಗಿದ್ದೀರಾ ಅಂತ, ನೀವು PG complete ಆಗಿದ್ರೆ ಇಲ್ಲಿ ಎಸ್ ಅಂತ ಬರೀಬೇಕು, ಇಲ್ಲ ನೀವು ಕೊನೆಯ ಸೆಮ್ನಲ್ಲಿ ಇದ್ದರೆ ನೀವು ನೋ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಂತರ ಸೆಲೆಕ್ಟ್ ಬೇಸಿಸ್ ಆಫ್ ಇವ್ಯಾಲ್ಯೂಯೇಷನ್, ನಿಮ್ಮ PGಯಲ್ಲಿ ನಿಮ್ಮೊಂದು ಪರ್ಸೆಂಟೇಜನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಪರ್ಸೆಂಟೇಜ್ ಮತ್ತು CGPA ಎರಡೂ ಕೂಡ ಇದೆ. ನೀವು ಪರ್ಸೆಂಟೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಬಂದಿರೋ ಮಾರ್ಕ್ ಅಂಕಗಳನ್ನು ಎಂಟರ್ ಮಾಡಬೇಕು. ನಂತರ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ಇದಾದ ನಂತರ ಅದು ಆಟೋಮೆಟಿಕ್ಕಾಗಿ ಪರ್ಸೆಂಟೇಜನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಇದೆ. ನಂತರ ಇಲ್ಲಿ ನೇಮ್ ಆಫ್ the university ಅಂತ ಇದೆ, ನಿಮ್ಮ ಯೂನಿವರ್ಸಿಟಿಯನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು.
ಅದಾದ ನಂತರ are you PhD holder ಅಂತಿದೆ. ನೀವು PhD ಪದವೀಧರರಾಗಿದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲ ಅಂದಾಗ ನೋ ಮೇಲೆ ಕ್ಲಿಕ್ ಮಾಡಬೇಕು. ನಂತರ are you state or central government servant? So ನೀವೇನಾದರೂ ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ನೌಕರರಾಗಿದ್ದರೆ ಎಸ್ ಅಂತ, ಎಸ್ ಆ್ಯಂಡ್ ನೋ ಅಂತ ಇದೆ, ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಪ್ರೆಸೆಂಟ್ಲಿ ವರ್ಕಿಂಗ್, ನೀವೇನಾದರೂ ಪ್ರೆಸೆಂಟ್ಲಿ ವರ್ಕ್ ಮಾಡ್ತಾ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂತಂದರೆ ನೋ ಅಂತ ಕ್ಲಿಕ್ ಮಾಡಿ. So have you ever been dismissed from your services? So ನೀವೇನಾದರೂ ಸೇವೆಯಿಂದ ವಜಾಗೊಂಡಿದ್ದೀರಾ ಅಂತ. ಸೊ ಹೌದು ಮತ್ತು ಎಸ್ ಅಂತ ನೋ, ಹೌದು ಎಸ್ ಆ್ಯಂಡ್ ನೋ ಅಂತ ಇದೆ, ನೋ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಆಧಾರ್ ಒಂದು ನಂಬರನ್ನು ನೀವು ಸರಿಯಾಗಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದಾದ ನಂತರ ಇಲ್ಲಿ ನೀವು ಕೊನೆಗೆ ಸೆಲೆಕ್ಟ್ ಟೆಸ್ಟ್ ಸೆಂಟರ್ ಅಂತ ಇದೆ. ಸೊ ಇಲ್ಲಿ ನೀವು ಈ ಪರೀಕ್ಷಾ ಸೆಂಟರನ್ನು ಸೆಲೆಕ್ಟ್ ಮಾಡಬೇಕು. ಸೊ ನಿಮ್ಮ ಮೇಲಿನ ಎಲ್ಲ ಇನ್ಫಾರ್ಮೇಷನನ್ನು ತುಂಬಿದರೆ ಇಲ್ಲಿ ಟೆಸ್ಟ್ ಸೆಂಟರನ್ನು ಅದು ತೋರಿಸ್ತಾ ಇದೆ. ಸೊ ಇದಾದಮೇಲೆ ಇಲ್ಲಿ ಡಿಕ್ಲರೇಷನ್ ಅಂತ ಇದೆ. ಸೊ ಈ ಒಂದು ಡಿಕ್ಲರೇಷನ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಪ್ರಿವ್ಯೂ ಅಂತ ಮೇಲೆ ಕ್ಲಿಕ್ ಮಾಡಿ. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ನೀವೆಲ್ಲ ತುಂಬಿರೋ ಇನ್ಫಾರ್ಮೇಷನನ್ನು ಅದು ಮತ್ತೆ ವಾಪಸ್ ನಿಮ್ಗೆ ತೋರಿಸ್ತಾ ಇದೆ. ನೀವು ಒಂದ್ಸರಿ ಮತ್ತೊಮ್ಮೆ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಮತ್ತೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ನೀವು ಮತ್ತೆ ಹೋಮ್ ಪೇಜ್ಗೆ ಹೋಗಬೇಕಾಗುತ್ತೆ. ಹೋಮ್ ಪೇಜ್ಗೆ ಹೋದ ನಂತರ ನೀವು ಈ upload your photo and signature ಮೇಲೆ ಕ್ಲಿಕ್ ಮಾಡಬೇಕು. ನೀವು ಅಪ್ಲಿಕೇಶನ್ ಮೊದಲನೇ ಹಂತದಲ್ಲಿ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ ನಂತರ ನಿಮಗೆ ಒಂದು ಅಪ್ಲಿಕೇಶನ್ ID ಬರ್ತಾ ಇದೆ. ಸೊ ಆ ಒಂದು ಅಪ್ಲಿಕೇಶನ್ IDಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಸಬ್ಮಿಟ್ ಮಾಡಿದರೆ, ಸೊ ನೀವು ಸರಿಯಾದ ಒಂದು ಅಪ್ಲಿಕೇಶನ್ IDಯನ್ನು ಹಾಕಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಸರಿಯಾಗಿ ಸೆಲೆಕ್ಟ್ ಮಾಡಿ ನೀವು ಸಬ್ಮಿಟ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಇನ್ನೊಂದು ವಿಂಡೋ ಬರುತ್ತೆ. ಅಲ್ಲಿ ನಿಮಗೆ ಒಂದು ಫೋಟೋ ಕೇಳುತ್ತೆ ಮತ್ತು ನಿಮ್ಮ ಸಿಗ್ನೇಚರನ್ನು ಕೇಳುತ್ತೆ. ನೀವು ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಬೇಕು, ನಂತರ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕು. ಇದಾದ ನಂತರ ಮತ್ತೆ ಬ್ಯಾಕ್ ಬಂದುಬಿಟ್ಟು ಹೋಮ್ ಪೇಜ್ಗೆ ಬಂದುಬಿಟ್ಟು ಪೇಮೆಂಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನಿಮ್ಮ ಒಂದು ಅಪ್ಲಿಕೇಶನ್ ID ನಂಬರನ್ನು ಎಂಟರ್ ಮಾಡಿ ಮತ್ತೆ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡಿ ಮತ್ತೆ ಸಬ್ಮಿಟ್ ಮಾಡಬೇಕು. ಇದಾದ ನಂತರ ನಿಮಗೆ ಮತ್ತೊಂದು ವಿಂಡೋ ಬರುತ್ತೆ. ಸೊ ಅಲ್ಲಿ ನಿಮಗೆ ಪೇಮೆಂಟ್ ಆಪ್ಷನ್ಸ್ ಇರುತ್ತೆ. ಸೊ ನೀವು ಕಾರ್ಡ್ ಮೂಲಕ ಪೇಮೆಂಟನ್ನು ಮಾಡ್ಬೋದು. ಸೊ ನೀವು ಪೇಮೆಂಟನ್ನು ಮಾಡಿದ ನಂತರ ನೀವು ಮತ್ತೆ ಹೋಮ್ ಪೇಜ್ಗೆ ಬಂದುಬಿಟ್ಟು ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಇದೆ. ನೀವು ಪೇಮೆಂಟ್ ಮಾಡಿದ ನಂತರ ಕೆಲವು ಸಮಯ ಕಾಯಬೇಕಾಗುತ್ತೆ, ಒಂದು ದಿನ ಆಗಿರ್ಬೋದು ಅಥವಾ 2 ದಿನ ಆಗಿರ್ಬೋದು. ಕಾದ ನಂತರ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನಿಮ್ಮ ಅಪ್ಲಿಕೇಶನ್ IDಯನ್ನು ಹಾಕಬೇಕು, ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರಿಂಟ್ ಕಾಪಿ ಸಿಗ್ತಾ ಇದೆ. ಸೊ ಇದಿಷ್ಟು ಪ್ರೋಸೆಸ್ ಏನಿದೆಲ್ಲ ಇದನ್ನು ಬಳಸಿ ನೀವು ಕರ್ನಾಟಕ ಸೆಟ್ಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ತುಂಬಾ ಸರಳವಾಗಿರುವ ಒಂದು ವಿಧಾನ ಆಗಿದೆ. ನೀವು ಮನೆಯಲ್ಲೇ ಕುಳಿತು ಅಪ್ಲೈಯನ್ನು ಮಾಡ್ಬೋದು. ಅದೇ ರೀತಿ ಫ್ರೆಂಡ್ಸ್, ನೀವೇನಾದರೂ kset 2024ಗೆ ಪ್ರಿಪ್ರೇಷನನ್ನು ಮಾಡ್ತಾಯಿದ್ರೆ Global Online Kannada ವತಿಯಿಂದ ನಾವು ನಿಮಗೆ ಒಂದು ಪೇಪರ್ 1 ಸಲುವಾಗಿ ಒಂದು ಕಂಪ್ಲೀಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನೀವು ಏನಾದರೂ ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಸ್ಕೋರ್ ಮಾಡಿದ್ರೆ ಇದರಿಂದ ನೀವು ಸರಳವಾಗಿ KSETನ್ನು ಕ್ಲಿಯರ್ ಮಾಡ್ಬೋದು. ಸೊ ಪೇಪರ್ 2ನಲ್ಲಿ ನಮಗೆ ವಿವರವಾದ ಜ್ಞಾನವನ್ನು ಹೊಂದಿರ್ತೀವಿ, ಆದರೆ ಪೇಪರ್ 1ನಲ್ಲಿ ತುಂಬ ಕಡಿಮೆ ಅಂಕಗಳನ್ನು ಗಳಿಸುವ ಒಂದು ಸಾಧ್ಯತೆಗಳು ಹೆಚ್ಚಿಗಿರ್ತವೆ. ಸೊ ಹೀಗಾಗಿ ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ತರುವ ಸಲುವಾಗಿ ನಾವು ನಿಮಗೆ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಈ ಎಲ್ಲ ಥಿಯರಿ ಲೆಕ್ಚರ್ಸ್ಗಳು ಯೂಟ್ಯೂಬ್ ಲೈವ್ ಕೂಡ ಇರ್ತವೆ ಮತ್ತು ನಿಮಗೆ ರೆಕಾರ್ಡೆಡ್ ವಿಡಿಯೋಸ್ ಕೂಡ ಲಭ್ಯವಾಗ್ತವೆ. ಸೊ ಇದರಲ್ಲಿ ನಾವು ಕಂಪ್ಲೀಟ್ ಸಿಲೆಬಸನ್ನು ನಿಮಗೆ ಕವರ್ ಮಾಡಿಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಎಲ್ಲ ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಆ ಎಲ್ಲ MCQ ಲೆಕ್ಚರ್ಸ್ಗಳ PDFಗಳನ್ನು ನಿಮಗೆ ನೀಡ್ತೀವಿ. ಜೊತೆಗೆ ಇನ್ನೊಂದು ಮೇನ್ ನಿಮ್ಮ ಪ್ರಿಪ್ರೇಷನ್ ಸಲುವಾಗಿ ನಾವು ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಎಲ್ಲ ಮಾಕ್ ಟೆಸ್ಟ್ಗಳು ಸೇಮ್ KSETನ ಮಾದರಿಯಲ್ಲಿನೇ ನಡೆಸಲಾಗುತ್ತೆ. ಯಾವ ರೀತಿ KSETನಲ್ಲಿ 50 ಪ್ರಶ್ನೆಗಳಿರ್ತವೆ, ಅದೇ ರೀತಿ ಈ ಒಂದು ಮಾದರಿ ಟೆಸ್ಟ್ಗಳಲ್ಲಿಯೂ ಕೂಡ 50 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಆ KSETನ ಪೇಪರ್ 1ನಲ್ಲಿ 10 ಯೂನಿಟ್ಗಳಿವೆ, ಪ್ರತಿಯೊಂದು ಯೂನಿಟ್ಗಳಿಂದ 5 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ನೀವೇನಾದರೂ 50 ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಸೊ ನಿಮಗೆ ಒಂದು ಎಲ್ಲಿಂದ ಪ್ರಶ್ನೆಗಳು ಬರ್ತಾ ಇವೆ, ಯಾವ ರೀತಿ ಆನ್ಸರ್ ಮಾಡಬೇಕು, ಹೇಗೆ ಓದಬೇಕು, ಏನೇನು ಓದಬೇಕು ಎಲ್ಲ ಒಂದು ಸರಿಯಾದ ಐಡಿಯಾ ನಿಮಗೆ ಸಿಗ್ತಾ ಇದೆ. ಇದರ ಜೊತೆಗೆ ಒಂದು ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮತ್ತು 5000+ MCQs PDF ಅನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ಏನಿದೆ ಅಲ್ಲ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಪ್ರೈಸ್ ಬಂದುಬಿಟ್ಟು 3000 ರುಪೀಸ್ ಇದೆ. ಆದರೆ ನಿಮಗೆ ಇವಾಗಲೇ ನೀವು ಏನಾದರೂ ಜಾಯಿನ್ ಆದರೆ ನಿಮಗೆ ಆಫರ್ನಲ್ಲಿ ಕೇವಲ 2000 ರುಪೀಸ್ನಲ್ಲಿ ನಾವು ಈ ಒಂದು ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ನೀವೇನಾದರೂ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಬಯಸಿದರೆ ಸೊ ಇಲ್ಲಿ ಕೊಟ್ಟಿರುವ ನಂಬರ್ಗೆ ನೀವು ವಾಟ್ಸಪ್ಪನ್ನು ಮಾಡಿ ಮೆಸೇಜನ್ನು ಮಾಡ್ಬೋದು. Sir, I want to join KSET paper 1 course ಅಂತ ನೀವು ಕಾಲ್ ಮಾಡಿ ಕೂಡ ಮಾಹಿತಿಯನ್ನು ಪಡಿಬೋದು. ಸೊ ನನ್ನ ಪ್ರಕಾರ ನೀವೇನಾದರೂ ಈ ಒಂದು ಕೋರ್ಸ್ನ ಜಾಯಿನ್ ಆದರೆ ಸೊ ಯಾರೆಲ್ಲ KSETನ್ನು ಮೊದಲ ಬಾರಿಗೆ ಬರಿತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಈ ಒಂದು ಕೋರ್ಸ್ ತುಂಬಾ ಹೆಲ್ಪ್ಫುಲ್ ಆಗಿದೆ. So I wish all the best to all. Thank you.